ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಭಾರತ ತಂಡವು ಆಫ್ರಿಕಾ ತಂಡದ ವಿರುದ್ಧ ಎರಡನೇ ಟೆಸ್ಟ್ ಮ್ಯಾಚ್ನಲ್ಲಿ ಭರ್ಜರಿಯಾಗಿ ಗೆದ್ದು ಸೀರೀಸನ್ನು ಡ್ರಾ ಮಾಡಿಕೊಂಡ ನಂತರ ನಮ್ಮ ಭಾರತ ತಂಡದ ಕ್ಯಾಪ್ಟನ್ ಆದಂತಹ ರೋಹಿತ್ ಶರ್ಮಾರವರು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಮ್ಯಾಚ್ ಮುಗಿದ ನಂತರ ಏನು ಹೇಳಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ. ಹೌದು ಫ್ರೆಂಡ್ಸ್, ಇವತ್ತಿನ ಮ್ಯಾಚ್ ಮುಗಿದ ನಂತರ ಮೊದಲನೇದಾಗಿ ರೋಹಿತ್ ಶರ್ಮಾರವರು ಮೊಹಮ್ಮದ್ ಸಿರಾಜ್ ಅವರ ಬೌಲಿಂಗ್ಗೆ ಕ್ರೆಡಿಟನ್ನು ಕೊಟ್ಟಿದ್ದಾರೆ. ಹೌದು ಫ್ರೆಂಡ್ಸ್, ಮೊದಲು ನಮ್ಮ ಭಾರತ ತಂಡವು ಈ ಟೆಸ್ಟ್ ಮ್ಯಾಚಲ್ಲಿ ಟಾಸನ್ನು ಸೋಲುತ್ತದೆ. ಹಾಗಾಗಿ ಮೊದಲು ಬೌಲಿಂಗ್ ಮಾಡುವಾಗ ಮೊಹಮ್ಮದ್ ಸಿರಾಜ್ ಅವರು ರೈಟ್ ಏರಿಯಾಸ್ನಲ್ಲಿ ಪಿಚ್ ಮಾಡುತ್ತಿದ್ದರು. ಅದೊಂದು ನಮಗೆ ಹೆಲ್ಪ್ ಆಯಿತು. ಆದ್ದರಿಂದ ನಮ್ಮ ಭಾರತ ತಂಡವು ಮೊದಲನೇ ಇನ್ನಿಂಗ್ಸ್ನಲ್ಲಿ 102 ರನ್ಗಳನ್ನು ಲೀಡ್ ಆಗಲು ಮೊಹಮ್ಮದ್ ಸಿರಾಜ್ ಅವರೇ ಪ್ರಮುಖ ಬೌಲಿಂಗ್ ಕಾರಣವಾಯಿತು ಅಂತ ಸಿರಾಜ್ ಅವರಿಗೆ ರೋಹಿತ್ ಶರ್ಮಾ ಅವರವರು ಕ್ರೆಡಿಟನ್ನು ಕೊಟ್ಟಿದ್ದಾರೆ. ಹಾಗೆಯೇ ಈ ಟೆಸ್ಟ್ ಮ್ಯಾಚ್ ಮುಗಿದ ನಂತರ ಸೌತ್ ಆಫ್ರಿಕಾ ತಂಡದ ಕ್ಯಾಪ್ಟನ್ ಆದಂತಹ ಡೀನ್ ಎಲ್ಗರ್ ಅವರು ಟೆಸ್ಟ್ ಮ್ಯಾಚ್ಗೆ ರಿಟೈರ್ಮೆಂಟನ್ನು ಘೋಷಿಸಿದ್ದಾರೆ. ಹಾಗಾಗಿ ಅವರಿಗೆ ರೋಹಿತ್ ಶರ್ಮಾರವರು ಕ್ರೆಡಿಟನ್ನು ಕೊಟ್ಟಿದ್ದಾರೆ. ಹಾಗೆಯೇ ಮೊದಲನೇ ಟೆಸ್ಟ್ ಮ್ಯಾಚನ್ನು ಸೋತ ನಂತರ ನಮಗೆ ಎರಡನೇ ಟೆಸ್ಟ್ ಮ್ಯಾಚ್ ಒಂಥರ do or die match ಆಗಿತ್ತು. ಹಾಗಾಗಿ ನಾವು ಕರೆಕ್ಟಾಗಿ ಪ್ಲ್ಯಾನನ್ನು ಮಾಡ್ಕೊಂಬಂದಿದ್ವಿ. ಹಾಗೆಯೇ ಅದೇ ರೀತಿ ಎಕ್ಸಿಕ್ಯೂಟ್ ಮಾಡಿ ಈಗ ವಿನ್ ಆಗಿದ್ದೀವಿ ಅಂತ ರೋಹಿತ್ ಶರ್ಮಾರವರು ತಿಳಿಸಿದ್ದಾರೆ. ಹಾಗೆಯೇ ಮುಂಬರುವ WTC ಫೈನಲ್ನಲ್ಲೂ ಕೂಡ ನಾವು ಒಂದು ಕಣ್ಣಿಟ್ಟಿದ್ದೇವೆ. ಹಾಗಾಗಿ ಎಲ್ಲಾದರೂ ಸಹ ನಾವು ಕರೆಕ್ಟಾಗಿ ಇನ್ನೂ ಸಖತ್ತಾಗಿ ಮ್ಯಾಚನ್ನು ಆಡ್ತೀವಿ ಅಂತ ರೋಹಿತ್ ಶರ್ಮಾರವರು ಮುಂಬರುವ ಟೆಸ್ಟ್ ಮ್ಯಾಚಸ್ ಬಗ್ಗೆ ಅವರು ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಹಾಗಾದರೆ ನಿಮಗೂ ಕೂಡ ನಮ್ಮ ಭಾರತ ತಂಡದ ಇವತ್ತಿನ ಟೆಸ್ಟ್ ಮ್ಯಾಚ್ ಪರ್ಫಾರ್ಮೆನ್ಸ್ ಹೇಗನ್ನಿಸ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ. Thank you friends.